ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ವಿ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ಇವತ್ತು ಇನ್ನೊಂದು ನಿಮಗೆ ಸೆಮಿ ಸಿಲ್ಕ್ ಸ್ಯಾರಿ ಜೊತೆಗೆ ಬಂದಿದ್ದೀನಿ. ತುಂಬಾ ಗ್ರ್ಯಾಂಡ್ ಆಗಿರುತ್ತೆ, ತುಂಬಾನೇ ರೀಸನಬಲ್ ಪ್ರೈಸ್, ಹೋಲ್ಸೇಲ್ ಪ್ರೈಸ್, ಓಕೆನಾ? Seven ninety nine rupees only, seven ninety nine rupees plus shipping charge fifty rupees ಆಗುತ್ತೆ. ಸೊ ಸ್ಯಾರಿ ಫುಲ್ಲು ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಓವರ್ ಆಲ್ ಸ್ಯಾರಿ ನಿಮ್ಗೆ ಬುಟ್ಟ ಬರುತ್ತೆ. ಫುಲ್ ಸ್ಯಾರಿ ನಿಮ್ಗೆ ಸಿಲ್ವರ್ ಝರಿ ಬುಟ್ಟ ಬರುತ್ತೆ. ನಿಮ್ಗೆ ಇಲ್ಲಿ ಪಿಂಕ್ ಕಲರ್ ಅಲ್ಲಿ ಝರಿ, ಪಿಂಕ್ ಕಲರ್ ಅಲ್ಲಿ ಆ ನಿಮ್ಗೆ ಝರಿನಲ್ಲಿ ಬಾರ್ಡರ್ ಬರುತ್ತೆ. ಸೊ ನಾನು ತುಂಬಾ ಹತ್ರದಿಂದ ತೋರಿಸ್ತೀನಿ. ಸೊ ಫುಲ್ ಸ್ಯಾರಿ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಪಲ್ಲು ಬಂದು ನಿಮ್ಗೆ ಈ ರೀತಿ ಬರುತ್ತೆ ನೋಡಿ. ಇದು ಬಂದು ಬ್ಲೌಸ್, ಓಕೆನಾ? ಆರೆಂಜ್ ಕಲರ್ ಸ್ಯಾರಿ ಇದೆ. ಬ್ಲೌಸ್ ಬ್ಲೌಸ್ ಬಂದು ಪಿಂಕ್ ಕಲರ್ ಓವರ್ ಆಲ್ ಬುಟ್ಟ. ಸ್ವಲ್ಪ ನಿಮ್ಗೆ ಈ ಶೇಡ್ ಚೇಂಜ್ ಬರುತ್ತೆ, ಬ್ಲೌಸ್ಗೆ ಕಾಂಟ್ರಾಸ್ಟ್ ಬರುತ್ತೆ. ಸೊ ನೋಡಿ, ಫುಲ್ ಸ್ಯಾರಿ ಬಂದು ಈ ರೀತಿ ಬರುತ್ತೆ. ಸೊ ಬಾರ್ಡರ್ ಬರುತ್ತೆ, ಮೇಲ್ಗಡೆ ಈ ರೀತಿ ಸ್ಮಾಲ್ ಬಾರ್ಡರ್ ಬರುತ್ತೆ, ಕೆಳಗಡೆ ನಿಮ್ಗೆ ದೊಡ್ಡ ದೊಡ್ಡ ಬಿಗ್ ಬಿಗ್ ಸೈಜ್ ಅಲ್ಲಿ ನಿಮ್ಗೆ ಬಾರ್ಡರ್ ಬರುತ್ತೆ. ಸೊ ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ತುಂಬಾ ಕಲರ್ಸ್ ಇದೆ ನೋಡಿ. ಸೊ ನಿಮ್ಗೆ ಪಲ್ಲು ಈ ರೀತಿ ಬರುತ್ತೆ. ಸೊ ಬಾರ್ಡರ್ ನೋಡ್ಬೋದು ನೀವು. ಸೊ ಬಾರ್ಡರ್ ನೋಡಿ ಈ ರೀತಿ ಬರುತ್ತೆ. ಎಲ್ಲಾನು ಯಾವ್ದು ಇದರಲ್ಲಿ ಪ್ರಿಂಟ್ ಇಲ್ಲ, ಝರಿ ಸೆಮಿ ಸಿಲ್ಕ್ ಸ್ಯಾರಿ, ತುಂಬಾ ಸಾಫ್ಟ್ ಇರುತ್ತೆ, ಮತ್ತೆ ಪ್ಲೀಟ್ಸ್ ಬರಲ್ಲ, ನೆರಿಗೆ ಕೂರಲ್ಲ. ಸೊ ಅದೆಲ್ಲ ಏನಿಲ್ಲ, ನೀವು ಹೇಗ್ ಕೂರಿಸ್ತೀರೋ ಹಾಗೆ ಕೂರುತ್ತೆ. ಸೊ ಇದ್ರ ಪ್ರೈಸ್ ಬಂದು ಸೆವೆನ್ ನೈಂಟಿ ನೈನ್ ರುಪೀಸ್, ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಆಗುತ್ತೆ. ಆಲ್ ಓವರ್ ಕರ್ನಾಟಕ ನಾವು ಇದನ್ನ ಡೆಲಿವರಿ ಕೊಡ್ತೀವಿ. ಸೊ ಯಾರ್ಯಾರಿಗೆಲ್ಲ ಈ ಸ್ಯಾರಿ ಬೇಕು, ಸೊ ಅಂತವರು ಸ್ಕ್ರೀನ್ ಮೇಲೆ ಇರೋ ಶೋ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ನೀವು ನೀವು ಇದ್ರ ಬಗ್ಗೆ ನೀವು ಡೀಟೇಲ್ ತಗೊಳ್ಬೋದು. ಸೊ ಇದರಲ್ಲಿ ನಿಮ್ಗೆ ಕಲರ್ಸ್ ಬಂದು ತುಂಬಾನೇ ರಿಚ್ ಆಗಿದೆ, ಕಲರ್ ತುಂಬಾ ಚೆನ್ನಾಗಿದೆ ನೋಡಿ. ಈ ಕಲರ್ ಒಂದಿದೆ, ಹಾಗೆ ಈ ಕಲರ್ ಒಂದ್ ಬರುತ್ತೆ. ಸೊ ಯಾರಿಗೆ ಯಾವ ಕಲರ್ ಬೇಕು ನೀವು ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ನನಗೆ ವಾಟ್ಸಪ್ ಮಾಡಿದ್ರೆ ನಿಮ್ಮ ಅಡ್ರೆಸ್ಗೆ ನಾನು ಕೊರಿಯರ್ ಮಾಡ್ತೀನಿ. ಇದು ಸ್ವಲ್ಪ ಡಾರ್ಕ್ ಬ್ಲೂ. ಸೊ ಇದಿಷ್ಟು ಕಲರ್ಸ್ ಇದೆ. ಸೊ ಬೇಕಾಗಿರುವಂತಹ ಬೇಗ ಬೇಗ ಯಾರ್ಯಾರಿಗೆಲ್ಲ ಬೇಕು ಸ್ಯಾರಿ ಬೇಗ ಬೇಗ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಇದ್ರ ಬಗ್ಗೆ ಡೀಟೇಲ್ ತಗೊಳ್ಳಿ. ಸೊ ಇದ್ರದ್ದು ಪ್ರೈಸ್ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, seven ninety nine rupees plus shipping charge fifty rupees ಆಗುತ್ತೆ. ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ. All over Karnataka same price ಅಲ್ಲಿ ನಿಮಗೆ ಫಿಫ್ಟಿ ರುಪೀಸ್ ಶಿಪ್ಪಿಂಗ್ ಚಾರ್ಜ್ ಅಲ್ಲೇ ನಾವು ಇದನ್ನ ಕಳಿಸ್ಕೊಡ್ತೀವಿ. ಸ್ಯಾರಿ ನೋಡಿ, ನಾನು ನಿಮ್ಗೆ ತುಂಬಾ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಬಾರ್ಡರ್ ಹೇಗ್ ಬರುತ್ತೆ, ಆ, ಮತ್ತೆ ಕಲರ್ಸ್ ಹೇಗೆ, ಯಾವುದೇ ಸೀರೆ ಆಗಲಿ ತುಂಬಾ ಹತ್ರದಿಂದ ನೋಡಿದ್ರೆ ನಮ್ಗೆ ಅದು ಫೀಲ್ ಆಗುತ್ತೆ, ಅದು ಯಾವ ರೀತಿ ಇರುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ನಿಮ್ಗೆ ಯಾವ್ದು ಬೇಕು ಅದು ಸ್ಕ್ರೀನ್ ಶಾಟ್ ತಗೊಳ್ಳಿ, ವಾಟ್ಸಪ್ ಮಾಡಿ, ಕಾಲ್ ಮಾಡಿ, ಸ್ಯಾರಿ ಬಗ್ಗೆ ಡೀಟೇಲ್ ತಗೊಂಡು ನೀವು ಪರ್ಚೇಸ್ ಮಾಡ್ಬೋದು. All over Karnataka fifty rupees shipping charge ಅಲ್ಲೇ ನಾವು ಡೆಲಿವರಿ ಕೊಡ್ತಾ ಇದೀವಿ. ಸೊ ಯಾವುದು ಡೌಟ್ ಬೇಡ, ಆ, ಒಳ್ಳೆ ಕ್ವಾಲಿಟಿ ಸೀರೆನೇ ಕೊಡ್ತಾ ಇದೀವಿ. Only seven ninety nine rupees. So ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕಲರ್ ಸ್ವಲ್ಪ ಜಾಸ್ತಿನೇ ಇದೆ, ಬಟ್ ಬಟ್ ಸ್ಟಾಕ್ ಅಂತೂ ನಿಮ್ಮ ಹತ್ರ ನಿಮ್ಗೆ ಜಾಸ್ತಿನೇ ಸಿಗುತ್ತೆ. ಸೊ ಏನ್ ಕಲರ್ ಇದೆ ಸೊ ಅದನ್ನ ನಾನು ತೋರಿಸ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ನನ್ನ ಶಾಪ್ ಸರೌಂಡಿಂಗ್ ಅಲ್ಲಿ ಇದ್ದೀರಾ, ಸೊ ಅಂಥವರಿಗೆ ನನ್ನ shop address Ganga International sorry Gruhalakshmi Layout, Andrahalli Main Road, opposite Ganga International School, Bangalore seventy three. So ನನ್ನ ಸರೌಂಡಿಂಗ್ ಅಲ್ಲಿ ಇರುವಂಥವ್ರು ಶಾಪಿಗೆ ಬಂದು ಡೈರೆಕ್ಟ್ ಪರ್ಚೇಸ್ ಮಾಡಿ, ಕೊರಿಯರೇ ಮಾಡಿ ಅನ್ನೋಂಥವ್ರು ಕೊರಿಯರ್ ಕೂಡ ಫೆಸಿಲಿಟಿ ಇದೆ. ದೂರದಿಂದ ಬಂದು ನಮ್ಮ ಶಾಪ್ನ ವಿಸಿಟ್ ಮಾಡ್ತೀನಿ ಅನ್ನೋರು ದಯವಿಟ್ಟು ಕಾಲ್ ಮಾಡಿ ಬನ್ನಿ, ಓಕೆನಾ? ಸೊ ಇದಿಷ್ಟು ಸ್ಯಾರಿ ಕಲರ್ಸ್ ಆಗಿರುತ್ತೆ. ನೆಕ್ಸ್ಟ್ ಡಿಸೈನ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.